ಅಲ್ಲ, ಅವರು ಅಲ್ಲಿ ಅವ್ರ ತೋಟದಾಗ ಬಿದ್ದಿದ್ರಲ್ಲ ಇವರಿಬ್ರು, ಎಚ್ಚರನೇ ಇಲ್ದಂಗೆ. ಯಪ್ಪ, ಇವರಿಬ್ರು ಎತ್ಕೊಂಬಂದು ಇಲ್ಲಿಗೆ ಹಾಕೋಷ್ಟರಲ್ಲಿ ಸುಸ್ತಾಗೋಯ್ತು. ಯಾಕೆ ಅಲ್ಲಿ ಬಿದ್ದಿದ್ರು ಇವರು? ಅಲ್ಲಿ ಏನು ಕೆಲಸ ಇತ್ತು? ನಾನು ಹೆಂಗೋ ಕುರಿ ಒಂದಿಟ್ಟು, ಓ ಕುರಿ ಮರಿಗಳಿಗೆ ಒಂದಿಟ ಯಾತನ ಹುಲ್ತರನ ಅಂತ ಹೋಗ್ತಿದ್ದೆ. ಅವಾಗ ನೋಡಿ ಒತ್ಕೊಂಬಂದೆ. ಇಲ್ದಿದ್ರೆ ಅಲ್ಲಿ ಎಲ್ಲ ಒಂಥರ ಗೊದ್ದಗಳು ನೊಣಗಳು ಎಲ್ಲ ಮುತ್ಕೊಂಡಿದಾವೆ ಇವರಿಬ್ರಿಗೂ. ಯಪ್ಪ, ಏನಾಯ್ತು ಇವ್ರಿಗೆ? ಏನು ಬದುಕಿದಾರೋ ಸತ್ತಿದಾರೋ? ಇವ ಅಮ್ಮಯ್ಯ, ಅಮ್ಮ ಅಮ್ಮ ಯಮ್ಮವ್ ಯಮ್ಮ ಎದ್ದಳಮ್ಮ.
ಅಯ್ಯೋ, ಇದ್ಯಾಕೆ ಏನಾಯ್ತು ಈ ಕದ್ರಜ್ಜಿಗೂ ಅತ್ತಿಗೂನು? ಯಾಕ್ರಿ, ಯಾಕೆ ಹಿಂಗ್ ಮನಿಕಂಡವ್ರಿ ಇವ್ರು ಏಟೊತ್ಕೆನೆ ಬೆಳ್ ಬೆಳಗ್ಗೆನೆ? ಹಾ, ಏನಾಯ್ತು? ಎಲ್ಲಿ ಹೋಗಿದ್ದು ರಾತ್ರಿ ಎಲ್ಲನ? ಮನೆಗೆ ಬಂದಿಲ್ಲ. ನಾನೆಲ್ಲ ಇವರಿಬ್ರು ಕದ್ರಜ್ಜಿರ್ ಮನೆಗೆ ಮನಿಕಂಡಿರ್ಬೇಕೇನೋ ಅಂತನ ಮನಿಕಂಡೆ ನಾನು ಒಬ್ಳೇನೆ. ಹಾ, ಎಲ್ಲಿದ್ರಿ? ಯಾಕೆ ಹಿಂಗ್ ಮನಿಕಂಡವ್ರಿ ಇವ್ರು? ಏನಾಯ್ತು ಇವ್ರಿಗೆ?
ಏನಾಯ್ತು ಎತ್ತಾಯ್ತು ಅಂತ ಗೊತ್ತಿಲ್ಲ. ನಾನು ಬರ್ತಾ ಇದ್ನಾ, ಅದೇ ಅಲ್ಲಿ ಪಂಚಾಯತಿ ಮುಖ್ಯಸ್ಥರ ತೋಟ ಇಲ್ವೇ, ಅಲ್ಲಿ ಇಬ್ರು ಬಿದ್ದುಬಿಟ್ಟಾರೆ ಹುಣಸೆ ಮರದಡೆಗೆ. ಹಾಂ, ಏನು ಎಷ್ಟು ಎದ್ದಾಳ್ಸಿದ್ರು ಎದ್ದಾಳಲಿಲ್ಲ. ತಿರ್ಗಾ ನಾನೇ ಒಬ್ಬೊಬ್ರನ್ನೇ ಒಬ್ಬೊಬ್ರನ್ನೇ ತಂದು ಇಲ್ಲಿ ಹಾಕ್ದೆ ಕಣೆ ಗಂಗಿ. ಹಾಂ, ಈ ಎದ್ದಾಳ್ತಾನೆ ಇಲ್ಲ, ಎಷ್ಟು ಎದ್ದಾಳ್ಸಿದ್ರು. ನೀರು ಹಾಕಿ ನೋಡಿದೆ, ನೀರು ಹಾಕಿದ್ರು ಎದ್ದಾಳ್ತಾ ಇಲ್ಲ. ಏನಾಯ್ತೋ ಏನೋ, ಅಯ್ಯೋ.
ಹೌದಾ? ಅಲ್ಲಿಗೆ ಯಾಕೆ ಹೋಗಿದ್ರು? ಹಂಗಾದ್ರೆ ನಿನ್ನೆ ಸಾಯಂಕಾಲ ಎಲ್ಲೋ ಸೊಪ್ಪು ತರಕಾರಿನ ಯಾವ್ದನ್ನ ಕಿತ್ಕೊಂಬತ್ತೀವಿ ಅಂತ ಹೋದ್ರು. ಸಾಯಂಕಾಲ ಅಲ್ಲೇ 5 ಗಂಟೆ ಆಗಿತ್ತೇನಪ್ಪ, ಅವಾಗ ಹೋದರು, ಮತ್ತೆ ಈ ಕಡೆಗೆ ಬರ್ಲೇ ಇಲ್ಲ. ಹಂಗಾದ್ರೆ ರಾತ್ರಿ ಎಲ್ಲ ಅಲ್ಲೇ ಇದ್ರ ಆ ಹುಣಸೆ ಮರತ್ತಾಗೆ? ಏನಾಯ್ತೋ ಏನೋ, ರಾತ್ರಿ ಏನೋ ಎದ್ರಕಂಡವ್ರೆ ಅನ್ಸುತ್ತೆ, ಕತ್ಲಾಗಿರ್ಬೇಕು, ಏನೋ ನೋಡಿ ಎದ್ರಕೊಂಡು ಮೂರ್ಛೆ ಹೋಗಿರ್ಬೇಕು ಇಬ್ರುನು. ಹಾ, ಅತ್ತೆ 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 ಎದ್ದೇಳತ್ತೆ, ಅತ್ತೆ ಎದ್ದೇಳ್ರಿ, ಮನೆ ಹತ್ರ ಬಂದಿದ್ರೆ ಎದ್ದೇಳತ್ತೆ. ಕದ್ರಜ್ಜಿ ಕದ್ರಜ್ಜಿ ಕದ್ರಜ್ಜಿ, ನೀನಾದ್ರೂ ಎದ್ದೇಳು. ಅಪ್ಪ ಅಪ್ಪ ಅಪ್ಪ, ಹಂದಿ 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 ಬಂತು, ಹಂದಿ ಬಂತು, ಓಡಜ್ಜಿ ಕದ್ರಜ್ಜಿ, ಓಡು ಓಡು.
ಯಮ್ಮ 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 ಎದ್ದಾಳಮ್ಮ, ಯಾವ ಒಂದೇನೂ ಇಲ್ಲ ಏನೂ ಇಲ್ಲ, ಮನೆ ಹತ್ರ ಇದೆಯಾ ನೀನು? ಏನಾಯ್ತು? ಹಾಂ, ಯಾಕೆ ಅಲ್ಲಿ ಮೂರ್ಛಿತ ಹೋಗಿ ಬಿದ್ದಿದ್ರಿ ಇಬ್ರು? ಹಾಂ, ಆ ಅಜ್ಜಿ ಇನ್ನೂ ಎಚ್ಚರನೇ ಆಗಿಲ್ಲ. ಅಮ್ಮ ಎದ್ದಳಮ್ಮ.
ಅಮ್ಮ ಅಪ್ಪ, ಅಯ್ಯೋ ಹೊಟ್ಟೆ ನೋವು ಅಪ್ಪ, ಅಯ್ಯೋ ನಾಗ ನಾಗ, ಅಯ್ಯೋ ನಾವೆಲ್ಲಿದ್ದೀವಿ ನಾವೆಲ್ಲಿದ್ದೀವಿ?
ಯಾಕಮ್ಮ ಏನಾಯ್ತು? ಹಾಂ, ಎದ್ದಳು, ಎದ್ದು ಕುಕ್ಕ.
ಅತ್ತೆ ಅತ್ತೆ ಏನಾಯ್ತತ್ತೆ? ಎಲ್ಲೋಗಿದ್ರಿ ರಾತ್ರಿ ಎಲ್ಲ ನೀನು ಕದ್ರಜ್ಜಿನು? ಹಾ, ಎಲ್ಲ ಸೊಪ್ಪು ತರಕಾರಿ ತಾಂಬತ್ತಿ ಅಂತಾನೆ ಎಲ್ಲ ಹೊಲ್ ಕಡೆಗೆ ಹೋದ್ರಿ, ಆ ಮತ್ತೆ ಬರ್ಲೇ ಇಲ್ಲ. ರಾತ್ರಿ ಊಟಕ್ಕೆ ಬತ್ತೀಯ ಅಂತ ಹೇಳಿ ಅಡ್ಗೆನೂ ಮಾಡಿದ್ದೆ, ನೀನು ಊಟಕ್ಕೂ ಬರ್ಲಿಲ್ವಲ್ಲ. ನೀನೆಲ್ಲೋ ಕದ್ರಜ್ಜಿ ಮನೆಗೆ ಮನೆ ಕಂಡಿರ್ತೀಯೇನೋ ಅಂತ ಅನ್ಕೊಂಡು ಸುಮ್ಮನಾದೆ ನಾನು. ಇವ್ರುನು ಕುರಿ ಇದ್ವಲ್ಲ ಅಲ್ಲಿಗೆ ಹೋಗಿದ್ರು. ಹಾ, ಎಲ್ಲಿಗೆ ಹೋಗಿದ್ರಿ ನೀವು? ಅಲ್ಲಿ ಯಾಕೆ ಅಲ್ಲಿ ಬಿದ್ದಿದ್ರಿ? ಅಲ್ಲೆಲ್ಲೋ ಹುಣಸೆ ಮರದಡೆಗೆ ಬಿದ್ದಿದ್ರಂತೆ ನೀವಿಬ್ರುನು. ಹಾ ಅಮ್ಮ, ಅಯ್ಯೋ ನಾಗ ಎದ್ದಳಕ್ಕಾಗ್ತಿಲ್ಲ ಕಣೋ. ನಾವು ತರಕಾರಿ ತರಕ್ ಹೋಗಿದಾಗ ಹಂದಿ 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 ಹೊಡ್ಸ್ಕೊಂಡ್ ಬಂದ್ಬಿಡ್ತು ನನ್ನ ಕದ್ರಜ್ಜಿನು. ನಮ್ಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಅದು ನಮ್ಮಿಂದೇನೆ ಬಂತು, ಏನ್ ಮಾಡುತ್ತೋ ಏನೋ ಅಂತ ಭಯಕ್ಕೆ ನಾವು ಮರ ಹುಣಸೆ ಮರ ಹತ್ತಿ ಕುತ್ಕೊಬಿಟ್ವಿ ಕಣೋ. ಅಮ್ಮ ಅಪ್ಪ, ಹುಣಸೆ ಮರ ಹತ್ತಿ ಕೂತ್ಕೊಂಡ್ರ? ಹುಣಸೆ ಮರ ಹೆಂಗ್ ಹತ್ತಿದ್ರತ್ತೆ ನೀವಿಬ್ರು? ಅಲ್ಲ, ನಿಮ್ಗೆ ಹತ್ತಕ್ ಬರುತ್ತಾ ಮರನ ನಿನಗೂ ಈ ವಜ್ಜಿಗೆ? ಅಯ್ಯೋ, ಅದ್ ಹೆಂಗ್ ಹತ್ತದ್ವೋ ಏನೋ ಒಂದು ಗೊತ್ತಿಲ್ಲ. ಹಂದಿ ಹೊಡೆಸ್ಕೊಂಬತ್ತಲ್ಲ, ಏನ್ ಮಾಡುತ್ತೋ ಏನೋ ಅಂತ ಭಯಕ್ಕೆ ನಮ್ಗೆ ಗೊತ್ತಿಲ್ಲದೆ ನಾವೇ ಮರ ಹತ್ತಿ ಕೂತ್ಕೊಬಿಟ್ವಿ ಕಣೋ ನಾಗ. ಆಮೇಲೆ ಇಳಿಯಕ್ಕೂ ಆಗ್ತಿಲ್ಲ, ಏನ್ ಮಾಡೋದು ಅಂತ ಗೊತ್ತಾಗದೆ ಮರದ ಮೇಲೆ ಇದ್ವಿ. ಹ್ಞೂ, ಕತ್ಲಾಗೋಯ್ತು, ಅರಿಸ್ಕೊಂಡ್ರು ಯಾರೂ ಬರ್ಲಿಲ್ಲ. ರಾತ್ರಿ ಎಲ್ಲ ನಾ ಮರದ ಮೇಲೆ ಇದ್ವಿ. ಆಮೇಲೆ ಏನಾಯ್ತೋ ಏನೋ, ಈ ಅಜ್ಜಿ ಊಸ್ಬಿಟ್ಲು. ಆ ಊಸಿನ ವಾಸನೆಗೆ ತಡಿಯಕ್ಕಾಗದೆ ನನಗೆ ಮತ್ತೆ ಬಂದಂಗಾಗಿ ದೊಬ್ಬ ಕೆಳಗೆ ಬಿದ್ಬಿಟ್ಟೆ ಅಷ್ಟೇ. ಆಮೇಲೆ ಈ ಅಜ್ಜಿ ಇದ್ದಾಳು, ಆ ಅಜ್ಜಿನೂ ಕೈ ಬಿಟ್ಟು ಜಾರಿ ನನ್ನ ಮ್ಯಾಗ ಬಿದ್ಬಿಟ್ಲು. ಆಮೇಲೆ ನನಗಂತೂ ಧ್ಯಾನನೇ ಇಲ್ಲ, ಜ್ಞಾನನೇ ಇಲ್ಲ. ಆಮೇಲೆ ಏನಾಯ್ತು ಅಂತನೂ ಗೊತ್ತಿಲ್ಲ. ಈಗಲೇ ನನಗೆ ಎಚ್ಚರ ಆಗ್ತಾ ಇರೋದು. ಎಲ್ಲಿ ಕದ್ರಜ್ಜಿ, ಎಲ್ಲಿ ಎದ್ಲ?
ಹೌದಾ? ಅಯ್ಯೋ ದೇವ್ರೇ, ಹಂಗಾಗೋಯ್ತಾ? ಕದ್ರಜ್ಜಿನೂ ಎದ್ದಿಲ್ಲ. ಕದ್ರಜ್ಜಿ, ಕದ್ರಜ್ಜಿ!
ಆ, ಅಯ್ಯೋ, ನಾವೆಲ್ಲಿದ್ದೀವಿ? ಸಕಮ, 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 ಎಲ್ಲಿಗೋದೆ? ನನ್ ಬಿಟ್ಟು ಹೋಗ್ಬೇಡ ಕಣೆ.
ಅಯ್ಯೋ ಕದ್ರಜ್ಜಿ, ನೀನು ಎಲ್ಗೂ ಹೋಗಿಲ್ಲ, ಇಲ್ಲೇ ಇದೆಯಾ, ನಮ್ಮಂತಾಗಿದೆಯಾ. ಅಮ್ಮ ಇನ್ನು ಮಗ್ಲಾಗೆ ಐತಿ ನೋಡಲ್ಲಿ. ಹಾ, ನಿಮ್ಗೆ ಯಾಕೆ ಬೇಕಾಗಿತ್ತು ಕಣ್ಣಾರ್ ಮನೆ ಪುಕ್ಸಟ್ಟೆ ತರಕಾರಿ ಸೊಪ್ಪು? ಹಾ, ಎಲ್ಲ ನಾನು ಒಂದಿಷ್ಟು ದುಡ್ಡು ಕೊಟ್ಟು ತಂದಿದ್ರೆ ಆಗ್ತಿರ್ಲಿಲ್ವಾ? ನೋಡು, ಹೋಗಿ ಹಂದಿ ಕೈಗೆ ಸಿಗಾಕೊಂಡು ಹಿಂಗೆ ಸೊಂಟ ಮುರ್ಕೊಂಡು ಬಿದ್ದಿದ್ರ. ಹಾ.
ಹೌದಾ? ಅಯ್ಯಯ್ಯೋ ರೇವ್ರೇ, ನನ್ನ ಗತಿ ಏನಪ್ಪ? ನನ್ನ ಯಾರು ನೋಡ್ಕೊಂತಾರಪ್ಪ? ಅಯ್ಯೋ ಅಮ್ಮ, ಅಯ್ಯೋ ಅಪ್ಪ, ನನಗೆ ಜ್ಞಾನನೇ ಹೋದಂಗಾಯ್ತು ಕಣನಾಗ. ರಾತ್ರಿ ಮರದ ಮೇಲೆ ಬಿದ್ದ ಅಮ್ಮ.
ಎದ್ದಳಜ್ಜಿ, ಎದ್ದಳು.
ಅಪ್ಪ, ಅಯ್ಯೋ ಅಪ್ಪ. ಇವಜ್ಜಿ ಎದ್ ಕುಕ್ಕಂಟು. ಏನಜ್ಜಿ, ನಿನಗೆ ಸೊಂಟ ನೋವು ಏನು ಇಲ್ವಾ? ಎದ್ ಕುಕ್ಕಂಬಿಟ್ಟೆ? ಐತೆ ಕಣೆ, ಒಂದಿಟ್ಟು ನೋವು ಐತೆ. ನನಗೇನು ಸ್ಯಾನಿ ನೋವಾಗ್ಲಿಲ್ಲ. ಇನ್ನು ನಿಮ್ಮ ಅತ್ತೆ ಬಿದ್ದಿದ್ಲ, ನಾನು ಅವಳ ಮ್ಯಾಕೆ ದಪ್ಪ ಮುಂಗೆ ಬಿದ್ಬಿಟ್ಟೆ. ಅವಳಿಗೆ ಸ್ಯಾನಿ ನೋವಾಗಿರ್ಬೇಕು, ಅದಕ್ಕೆ ಎದ್ದಿಲ್ಲ ಅವಳು. ಸಕಮ, ಸಕಮ, ಎದ್ದಳಕ್ಕಾಗ್ತಿಲ್ವೇನೆ? ಅಯ್ಯೋ ದೇವ್ರೇ, ಏ ಕದ್ರಜ್ಜಿ, ನನ್ನ ಮ್ಯಾಗ್ ಬಿದ್ದು ನನಗೆ ಎದ್ದಳಕ್ಕಾಗ್ದಂಗೆ ಮಾಡ್ಬಿಟ್ಟಿದ್ಯಾ ನೀನು? ಮನೆಯಾಳಿ, ನಿನ್ ಮಾತು ಕೇಳ್ಕೊಂಡು ಹೋದೆ ಪುಕ್ಸಟ್ಟೆ ಸೊಪ್ಪು ತರಕಾರಿ ತರನ ಅಂತನ. ಆ ಒಂದಿನೋ ಅದು ಎಲ್ಲಿತ್ತೋ ಏನು ಕತ್ಯೋ, ನಾವೇನು ಅನ್ಯಾಯ ಮಾಡಿದ್ವು ಆ ಒಂದಿಗೆ? ಅಪ್ಪ ದೇವ್ರೇ, ಹಂದಿ. ಅದಕ್ಕೆ ಮತ್ತೀಗ ಹೇಳೋದು, ಹಾ, ಪುಕ್ಸಾಟಕ್ಕೆ ಯಾವ್ದಕ್ಕೂ ಆಸೆ ಪಡಬಾರ್ದು, ಕಷ್ಟಪಟ್ಟು ದುಡಿದ್ರೆ ಎಲ್ಲ ಬರುತ್ತೆ. ಹಾ, ನೀನ್ ಕೂಲಿ ಹೋಗೋಣ ಅಂದ್ರೆ ಒಂದ್ ದಿವಸ ಬತ್ತೀಯ, 2 ದಿವಸ ಬರಲ್ಲ, ಚೆನ್ನಾಗಿಲ್ಲ, ಹೊಟ್ಟೆ ನೋವು, ಕೈ ಕಾಲು ನೋವು, ಅದು ಇದು ಅಂತ ಹೇಳ್ತೀಯ. ಈಗ ನೋಡು, ಮುಡ್ಕೊಂತ ಇದೀಯ. ಹಾ. ನಾಗ, ನಾಗ, ಹೋಗೋ ಪಂಡಿತರು ನನ್ನ ಕರ್ಕೊಂಬರಗೋ. ನೋಡಿ, ನನ್ನ ಔಷಧಿ ಪೌಷ್ಧಿ ಕೊಡ್ತಾರೆ. ನನ್ನ ಕೈಲಿ ಎದ್ದೇಳಕ್ಕಾಗ್ತಿಲ್ಲ. ರಾತ್ರಿ ಎಲ್ಲ ಅವ್ವ ಅವ್ವ ಹೊಟ್ಟೆಸು. ಈ ಕದ್ರಜ್ಜಿನೋ ಡರ್ರೋ ಬುರ್ರೋ, ಅಬ್ಬಬ್ಬ, ಏನ್ ಬಾಂಬ್ಗಳು ಅಪ್ಪಪ್ಪ. ಥೂ, ಈಗಲೂ ನೆನೆಸ್ಕೊಂಡ್ರೆ ವಾಂತಿ ಬಂದಂಗೆ ಆಗುತ್ತೆ. ಹಾ.
ಆಯ್ತಾಯ್ತು, ಸಮಾಧಾನ ಮಾಡ್ಕೊ, ನಾನು ಹೋಗಿ ಕರ್ಕೊಂಬರ್ತೀನಿ. ಗಂಗಿ, ಹಂಗೆ ನೋಡ್ಕ, ಬರ್ತೀನಿ ಹೋಗಿ.
ಸರಿ ಸರಿ, ಆಯ್ತು, ಹೋಗಿ ಜಲ್ದ್ ಬಾ.
ಎಲ್ಗೋದ್ಲ ಮಹಾರಾಣಿ ಸೀತಿ? ಉಂಬಕ್ಕಿಕ್ಕದ್ ಬಿಟ್ಟು ಎಟಾತಿ ಬಂದು ಉಂಬಕ್ಕಿಕ್ತಿದ್ಲು. ಅತ್ತೆ ಊಟ ಮಾಡಿ ಅತ್ತೆ ಅಂತನ ತಂದಿಕ್ಕಳು. ಇವತ್ತು ಎಲ್ಗೋ ಹೋಗಿ ಕುಕ್ಕರ್ಸ್ಕೊಂಡಿರಂಗ ಇದ್ದಾಳೆ. ಹಾ, ಇನ್ನ ಯಾವಾಗ ಬರ್ತಾಳು? ನಾವಾಡುವ ನುಡಿ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ, ಶ್ರೀ ಗಂಧದ ಗುಡಿ. ಆಹಾ ಆಹಾ. ಹಾಡು ಹೇಳ್ಕೊಂಬತ್ತಿದ್ದಾಳೆ. ಹಾಡ ಎಲ್ಲಿಗೆ ಹೋಗಿದ್ಲು ಇಟ್ಟತ್ತನು? ಇದೇನಿದು, ನಾನು ನೋಡಿರು ನೋಡ್ದಾಳಂಗೆ ಹೋಗ್ತಾ ಇದ್ದಾಳೆ. ಇಷ್ಟಿನ ಅತ್ತೆ ಊಟ ಇಟ್ಟನತ್ತೆ, ಊಟ ತರನತ್ತೆ ಅಂತಿದ್ಲು. ಓಹೋ ಹೋ, ತಂದಿಕ್ತಾಳೇನೋ ನೋಡೋಣ ಇರು. ನಾನು ಇಲ್ಲಿ ಕುತ್ಕೊಂಡಿದ್ದೀನಿ, ಉಂಬ ಕಿಕ್ಕದ್ ಬಿಟ್ಟು ಹಂಗೆ ನೆಟ್ಟಿಗೆ ನೀ ಕುತ್ಕೊಂಡು ಹೋಗ್ತಿರೋದು ನೋಡು, ಬಿಂಗೆ ಇಟ್ಕೊಂಡು. ಹಾ, ಏಯ್ ನಿಂತ್ಕೊಳ್ಳ ಇಲ್ಲಿ. ಏನತ್ತೆ ಏನತ್ತೆ ಅಂತ ಹೇಳ್ತಾ ಇದ್ದಿಲ್ಲ, ನಾನು ಕುತ್ಕೊಂಡಿರೋದು ಕಾಣಿಸಲ್ವಾ ನಿಮ್ಗೆ? ಕಾಣಿಸ್ತೈತೆ. ನೀವು ಕುತ್ಕೊಂಡಿದ್ರೆ ಅದಕ್ಕೆ ಏನ್ ಮಾಡ್ಬೇಕು ನಾನು? ಏನ್ ಮಾಡ್ಬೇಕು? ಯಾಕೆ ದಿನ ಏನ್ ಮಾಡ್ತಿದ್ದೆ ನಾನು ಕುತ್ಕೊಂಡ ತಕ್ಷಣ? ಹಾ? ಏನ್ ಮಾಡ್ತಿದ್ದೆ ಏನ್ ಮಾಡ್ತಿದ್ದೆ ಅಂತ ರಾಗ ತೆಗಿತಾ ಇದೆಯಲ್ಲ. ಕುತ್ಕೊಂಡಿದ್ದೀನಲ್ಲ, ಉಂಬ ಕುತ್ಕೊಂಡಿದೀನಿ, ಊಟಕ್ಕೆ ತಂದಿಕ್ಬೇಕು ಅಂತನ ಜ್ಞಾನ ಇಲ್ವೇ ನಿನ್ಗೆ? ಹಾ, ದಿನ ತಂದಿಕ್ತಿದ್ದೆ, ಇವತ್ತೇನಾಯ್ತು ನಿನ್ಗೆ? ಹಿಂಗೆ ನೆಟ್ಟಗೆ ನೋಡಿರೋ ನೋಡ್ದಾಳಂಗೆ ಬಿಂಗೆ ಹಿಡ್ಕೊಂಡು ಹೋಗ್ತಾ ಇದೀಯ ಬರಕ್ಕೆ? ಹಾ? ಅಯ್ಯ, ನೀನ್ ಸುಮ್ನೆ ಕುತ್ಕೊಂಡಿದ್ರೆ ನನಗೇನ್ ಗೊತ್ತಾಗುತ್ತೆ? ಊಟಕ್ಕಿಕ್ಕು ಅಂತಂದ್ರೆ ಊಟಕ್ಕಿಕ್ಬೋದು, ಸುಮ್ನೆ ಕುತ್ಕೊಂಡಿರೋರ್ಗೆ ಉಂಬಕ್ ತಂದಿಕ್ಕಕ್ಕಾಗುತ್ತೆ? ಅಯ್ಯ, ಕೇಳಲಿಲ್ಲ ನನಗೆ. ಅದಕ್ಕೆ ನೀರ್ ತರ್ಬೇಕಾಗಿತ್ತು, ಎದ್ದಾಗಿಂದ ನೀರು ಬಿಟ್ಟಿರ್ಲಿಲ್ಲ, ಇವಾಗ ನೀರ್ ಬಿಟ್ಟವ್ರೆ, ನೋಡ್ಕೊಂಬಂದೆ, ಅದಕ್ಕೆ ನೀರ್ ತರೋಣ ಅಂತ ಹೋಗ್ತಾ ಇದ್ದೀನಿ. ಹಾ, ನೀನ್ ನೀರ್ ತರಕಾದ್ರೂ ಹೋಗು, ಎಲ್ಗಾದ್ರೂ ಹೋಗು, ನನ್ಗೆ ಉಂಬಕ್ ತಂದಿಕ್ ಬಾ. ಹಾ, ಇನ್ನ ಕೇಳ್ಬೇಕೇನೋ ಇವಳ, ಕೇಳಿ ಕಿಸ್ಕೊಂಡು ನೋಡ್ಬೇಕು. ಇಷ್ಟ ದಿನ ಒಂಥರ, ಇವಾಗ ಯಾಕೋ ಒಂಥರ ಮಾಡ್ತಾ ಇದ್ಯಾ? ಹಾ, ಹಂಗ್ ಮಾಡಂಗ್ ಮಾಡಿದ್ದು ನೀವೇನೆ. ಹಾ, ನೀವು ಕೇಳದೆ ಇದ್ರು ನಾನು ಉಂಬಕ್ಕಿಕ್ತಿದ್ದಲ್ಲ ಇಷ್ಟ ದಿನ, ಅದಕ್ಕೆ ನಿಮ್ಗೆ ಸದ್ರ. ಹಾ, ಅದಕ್ಕೆ ಮತ್ತೀಗ ಇನ್ಮೇಲೆ ಕೇಳದಿದ್ರೆ ನಾನು ಏನು ಕೊಡೋದು ಇಲ್ಲ, ತಂದು ನಿಕ್ಕೋದು ಇಲ್ಲ ಉಂಬಕ್ಕಿ. ಹಾ, ನಾವು ನೀರ್ ತರಬೇಕು, ಹೋಗ್ತೀನಿ. ಏಯ್, ಉಂಬಕ್ಕಿಕ್ಕ ಬಾ, ಹೋಗ್ ಬರ್ರಿ. ನಿಮ್ ಕೈ ಏನ್ ಸೌದೋಗಲ್ಲ? ನಿಮ್ ಕೈ ಏನ್ ಸೌದೋಗಲ್ಲ. ಉಂಬಕ್ಕಿಕ್ಕೊಂಡು ಇಟ್ಕೊಂಡು ಊಟ ಮಾಡಿದ್ರೆ ನಿಮ್ ಕಾಲುನು ಕೈನು ಏನು ಸೌದೋಗಲ್ಲ. ಇಟ್ಕೊಂಡು ಊಟ ಮಾಡಿ, ನಾನು ನೀರ್ ತರಬೇಕು, ಹೋಗಿ ನೀರ್ ತಾಂಬತ್ತೀನಿ. ತಿರ್ಗಾ ಆಮೇಲೆ ಬಿಟ್ರೆ ನೀರ್ ಸಿಗಲ್ಲ. ಹಾ, ಕೈ ಕಾಲು ಮಕ ತೊಳ್ಕೊಂಬಕ್ಕನು ಒಂದಿಷ್ಟು ನೀರಿಲ್ಲ. ಎಲೆ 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 ಎಲೆ, ಏನ್ ಇವಳು ಈಟೊಂದು ಇದಾಗ್ಯವಳೆ? ಇಷ್ಟಿನ ಅಲ್ಕಿಸ್ಕೊಂಡು ನಾನು ಬೇಡ ಬೇಡ ಅಂತಂದ್ರು ಕಾಪಿ ತಂದು ಕೊಡೋಳು, ಬೇಡ ಅಂದ್ರೆ ಉಮ್ಮಕ್ಕಿಕ್ಕಳು, ತಿಂಡಿ ಕೊಡೋಳು, ಎಲ್ಲ ಕೊಡೋಳು. ಹಾ, ಅತ್ತೆ ಅತ್ತೆ ಅಂತನ ಯಾವಾಗ್ಲೂ ಅತ್ತೆ ಅಂಬಳು. ನಾನು ಮಾತಾಡ್ತಿದ್ರು ಮಾತಾಡ್ಕೊಂಬರೋಳು. ಇವಾಗ ಏನ್ ಹಿಂಗ್ ಮಾಡ್ತಾ ಇದ್ದಾಳೆ ಇವಳು ಮುದೇವಿ? ಹಾ, ನೋಡು, ಇವಳು ನುಚ್ಚಿಗಿರ್ಕೊಂಡ್ಬಿಟ್ಲು. ಬಂದಾಗ ಹೆಂಗ್ ನಾಟಕ ಮಾಡ್ತಿದ್ಲು ಮಳ್ಳಿ ಅಮ್ಮಂಗೆ. ಹಾ, ಈಗ ನಾನು ಮಾತೆ ಕೇಳಲ್ಲ. ಹಾ, ಹೆಂಗ್ ಮುಖ ತಿರ್ಸ್ಕೊಂಡು ಹೋಗ್ತಾಳೆ ನೋಡು ಉಂಬಕ್ಕಿಟ್ಟಂಗೆ ಬಿಂಗೆ ತಕೊಂಡು. ಹಾ, ಇನ್ನೇನ್ ಮಾಡೋದು, ಪಟ್ಟಸ್ತೈತೆ, ನಾನೇ ಇಕ್ಕೊಂಡು ಉಂಬ್ತೀನಿ. ಹಾ, ಇವಳನ್ನ ಕಾಯ್ಕೊಂಡು ಕುಕ್ಕೊಂಡ್ರೆ ನೀರ್ ತಂದು ಇಕ್ಕವಷ್ಟೊತ್ತಿಗೆ ನಾನು ಇಲ್ಲೇನೆ ನನ್ಗೆ ಹಣ ಬಿದ್ದೋಗಿರುತ್ತೆ. ಹಾ, ಅದ್ ಯಾವಾಗ ಬರ್ತಾಳೋ ಏನ್ ಕತ್ತಿ ಮಾಡ್ತೀನಿ ಅವಳಿಗೆ. ಹಾ, ದೌಲತ್ ದೌಲತ್ ಮಾಡ್ತಾಳೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.